ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ರಾಮಾಯಣದ ಕಥೆಗಳನ್ನು ಕೇಳಿರ್ತೇವೆ ಹಾಗೂ ರಾಮಾಯಣವನ್ನು ತಿಳಿದುಕೊಂಡಿರ್ತೇವೆ. ಆದರೆ ರಾಮಾಯಣದಲ್ಲಿ ಸೀತೆಯ ಅಪಹರಣದ ಸಮಯದಿಂದ ಸೀತೆ ಮರುಕರೆ ತರುವ ಕಾರ್ಯ ಯಾವ ರೀತಿ ನಡೀತು ಹಾಗೂ ಯಾವ ಯಾವ ಘಟನೆಗಳು ಅಲ್ಲಿ ಸಂಭವಿಸಿದವು ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಹಾಗಿದ್ರೆ ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ಅದು ಅರಣ್ಯವಾಸದಲ್ಲಿದ್ದಂತಹ ರಾಮ, ಲಕ್ಷ್ಮಣ ಮತ್ತು ಸೀತೆ ಶಾಂತಿಯುತ ಜೀವನವನ್ನು ನಡೆಸ್ತಾ ಇದ್ರು. ಒಂದು ದಿನ ದೂಷಣ, ಖರ ಹಾಗೂ ತ್ರಿಖಿರ ಸೇರಿದಂತೆ ರಾಕ್ಷಸರನ್ನು ರಾಮ ಸಂಹರಿಸಿದ ಸುದ್ದಿ ಲಂಕಾಪುರದ ರಾವಣನ ಕಿವಿಗೆ ಬೀಳುತ್ತೆ. ಅವನ ಮನಸ್ಸಿನಲ್ಲಿ ಸೀತೆಯ ಅಪಹರಣ ಮಾಡಬೇಕು ಅನ್ನೋ ಕೆಟ್ಟ ಒಂದು ಆಲೋಚನೆ ಬಂದ್ಬಿಟ್ಟಿತ್ತು. ಹಾಗೂ ಆ ಆಲೋಚನೆ ಅವನಿಗೆ ಆ ಒಂದು ಯೋಜನೆಯನ್ನು ರೂಪಿಸೋದಕ್ಕೆ ಹಾದಿಯನ್ನು ಮಾಡಿತ್ತು. ಇದಾದ ನಂತರ ರಾವಣನ ಸೋದರಿ ಶೂರ್ಪನಖಿ ಅವಮಾನಗೊಂಡ ಕಾರಣದಿಂದ ಕೋಪಗೊಂಡ ರಾವಣ ಮಾಯಾಮೃಗನಾಗಿ ಮಾರೀಚನನ್ನ ಕಳುಹಿಸ್ತಾನೆ. ಆ ಮೃಗವನ್ನು ನೋಡಿ ಸೀತೆ ಮರಳಾಗ್ತಾಳೆ. ಅದನ್ನು ಹಿಡಿದು ತರಬೇಕು ಅಂತ ರಾಮನಿಗೆ ಆಜ್ಞೆಯನ್ನ ಮಾಡ್ತಾಳೆ, ಕೋರಿಕೆಯನ್ನ ಮಾಡ್ತಾಳೆ. ಇನ್ನೇನು ರಾಮ ತನ್ನ ಬಿಲ್ಲುಗಳಿಂದ, ಬಾಣಗಳಿಂದ ಆ ಒಂದು ಮೃಗಕ್ಕೆ ಹೊಡಿತಾನೆ. ಇದಾದ ನಂತರ ರಾಮ ಆ ಒಂದು ಮೃಗವನ್ನು ಕರೆತರೋದಕ್ಕಂತ ಹೋದಾಗ ಮಾರೀಚನು ರಾಮನ ಧ್ವನಿಯಲ್ಲಿ ಓ ಸಹೋದರ ಅಂತ ಕೂಗ್ತಾನೆ. ಆಗ ಲಕ್ಷ್ಮಣ ಸೀತೆ ಹತ್ರ ನಿಂತಿರ್ತಾನೆ. ಸೀತೆ ಹೇಳ್ತಾಳೆ, ನಿಮ್ಮ ಸಹೋದರ ಅಲ್ಲಿ ಕರೀತಿದ್ದಾರೆ, ನೀವು ಕೂಡ ಹೋಗಿ ಅಂತ ಹೇಳಿದಾಗ ಮಾರೀಚನು ಅಲ್ಲಿ ರಾಮನ ಧ್ವನಿಯಲ್ಲಿ ಕೂಗೋದು ಲಕ್ಷ್ಮಣನಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಲಕ್ಷ್ಮಣ ನನ್ನ ಸಹೋದರನೇ ನನ್ನನ್ನು ಕರೀತಿದ್ದಾನೆ ಅಂತ ಭಾವಿಸಿ ಸೀತೆಯನ್ನ ಅಲ್ಲಿ ಬಿಟ್ಟು ತಾನು ತನ್ನ ಸಹೋದರನ ಬಳಿ ಹೋಗುವಾಗ ಲಕ್ಷ್ಮಣ ರೇಖೆಯನ್ನ ಎಳೆದು ಲಕ್ಷ್ಮಣ ತೆರಳುತ್ತಾನೆ. ಮುಖ್ಯವಾಗಿ ಲಕ್ಷ್ಮಣ ರೇಖೆಯನ್ನ ದಾಟಿ ಯಾರೂ ಬರೋದಿಲ್ಲ. ಮುಖ್ಯ ಅದು ಅಗ್ನಿಯ ರೇಖೆ ಆಗಿರುತ್ತೆ. ಯಾವ ಶಕ್ತಿಗಳು, ದುಷ್ಟಶಕ್ತಿಗಳು ಹಾಗೂ ಯಾವ ವ್ಯಕ್ತಿ ಕೂಡ ಸೀತೆಯನ್ನ ಸ್ಪರ್ಶಿಸುವುದಕ್ಕೆ ಸಾಧ್ಯವಿಲ್ಲ. ಅಂತಹ ರೇಖೆಯನ್ನ ಲಕ್ಷ್ಮಣ ಸೀತೆ ಇದ್ದ ಸ್ಥಳದಲ್ಲಿ ಹಾಕಿ ಹೋಗಿರ್ತಾನೆ. ಆಧ್ಯಾತ್ಮಿಕ ಪ್ರಭಾವದಿಂದ ಸೀತೆಯ ಒತ್ತಾಯಕ್ಕೆ ಹೋಗ್ತಾನೆ. ಈ ಅವಕಾಶವನ್ನ ರಾವಣನು ಬಳಸ್ಕೊಂಡು ವಾನಪ್ರಸ್ಥಿಯ ರೂಪದಲ್ಲಿ ಬಂದು ಸೀತೆ ಹತ್ರ ಭಿಕ್ಷೆಯನ್ನ ಬೇಡ್ತಾನೆ. ಹತ್ತಿರವಿದ್ದ ಪುಷ್ಪಕ ವಿಮಾನವನ್ನ ಹತ್ತಿ ಸೀತೆಯನ್ನ ಅಪಹರಿಸಿಕೊಂಡು ಲಂಕೆಗೆ ಅಶೋಕವನದಲ್ಲಿ ಸೀತೆಯನ್ನ ನಿರ್ಬಂಧಿಸ್ತಾನೆ. ಇಲ್ಲಿ ರಾಮ ಹಾಗೂ ಲಕ್ಷ್ಮಣನು ಸೀತೆಗಾಗಿ ಎಲ್ಲೆಲ್ಲಿ ಹುಡುಕಾಟ ಮಾಡಿದ್ರೂ ಕೂಡ ಸಿಗೋದಿಲ್ಲ. ಕಿಷ್ಕಿಂದೆಗೆ ಬಂದು ಸುಗ್ರೀವನ ಸಹಾಯವನ್ನು ಪಡಿತಾರೆ. ಅಲ್ಲಿ ಹನುಮಂತ ಅವರ ಸೇವೆಗೆ ಬಂದು ಈ ಸಾಹಸಕ್ಕೆ ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತ ಹನುಮಂತ ರಾಮರ ಸೇವಕನಾಗಿ ಇರ್ತಾನೆ. ಇತ್ತ ಹನುಮಂತನು ಕೂಡ ಲಂಕೆಗೆ ಹಾರಿ ಅಶೋಕವನದಲ್ಲಿ ಸೀತೆಯನ್ನ ಕಂಡು ಸೀತೆಯ ಜೊತೆ ಮಾತಾಡೋದಕ್ಕೆ ಮುಂದಾದರೂ ಕೂಡ ಸೀತೆ ಮಾತಾಡೋದಿಲ್ಲ. ನೀನು ಯಾರು ವಾನರ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾಳೆ. ಆಗ ಹನುಮಂತ ಎಷ್ಟೇ ಹೇಳಿದರೂ ಕೂಡ ಸೀತೆ ನಂಬದ ಪರಿಸ್ಥಿತಿಗೆ ಇರ್ತಾಳೆ. ಕಾರಣ, ಅದೊಂದು ಯೋಚನೆ ಅವಳ ಮನಸ್ಸನ್ನು ತುಂಬ ಘಾಸಿಗೊಳಿಸಿತ್ತು. ರಾಮರು ಸೀತೆಯ ಹುಡುಕಾಟದಲ್ಲಿದ್ದಾರೆ ಎನ್ನೋ ಸುದ್ದಿ ಕೂಡ ಸೀತೆಗೆ ಗೊತ್ತಿರಲಿಲ್ಲ. ಹಾಗೂ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಕೂಡ ಇತ್ತು. ಆದರೆ ಹನುಮಂತ ಬಂದಾಗ ಈ ವಾನರವನ್ನು ಕೂಡ ರಾವಣನ ಕಡೆದವನು ಅಂತ ಅಂದ್ಕೊಂಡು ಭಾವಿಸ್ತಾಳೆ. ಆದರೆ ಹನುಮಂತ ರಾಮರ ಒಂದು ಬೆರಳಲ್ಲಿರುವಂತಹ ಉಂಗುರವನ್ನು ತೋರಿಸಿ, ಇದು ನಿಮ್ಮ ಪ್ರಭು ಶ್ರೀರಾಮರ ಉಂಗುರ ಅಂತ ಹೇಳಿದಾಗ ಆಗ ಖಚಿತತೆಯನ್ನು ಸೀತೆ ಪಡಿಸ್ಕೊಳ್ತಾಳೆ. ರಾಮ ನನ್ನ ಹುಡುಕಾಟದಲ್ಲಿದ್ದಾರೆ, ನನ್ನನ್ನು ಹುಡುಕಿಕೊಂಡು ಲಂಕೆಗೆ ಬರ್ತಿದ್ದಾರೆ ಅನ್ನೋ ಸುದ್ದಿ ಆಗ ಸೀತೆಗೆ ದೃಢವಾಗಿ ಖಚಿತವಾಯಿತು. ಅದೇ ರೀತಿ ರಾಮರು ವಾನರ ಸೇನೆಯೊಂದಿಗೆ ರಾವಣನ ದಿಗ್ವಿಜಯದ ಗರ್ವವನ್ನು ನಾಶಪಡಿಸಬೇಕು ಅಂತ ನಿರ್ಧಾರ ಮಾಡ್ತಾರೆ. ಇತ್ತ ರಾವಣನ 10 ತಲೆಗಳು ಭಯಂಕರವಾಗಿ ಹಲ್ಲುಗಳು ಬಿಚ್ಚುತ್ತವೆ. ರಾಮನು ಧೈರ್ಯದಿಂದ ಬಿಲ್ಲನ್ನು ಹಿಡಿದು ನಿಲ್ತಾರೆ. ಪ್ರಭು ಶ್ರೀರಾಮರು ಎಷ್ಟೇ ಬಾಣಗಳನ್ನು ರಾವಣನ ತಲೆಗೆ ಹೊಡೆದಾಗ ಮತ್ತೆ ಮತ್ತೆ ತಲೆಗಳು ಪುನರ್ ಹುಟ್ಟೋದಕ್ಕೆ ಪ್ರಾರಂಭ ಆಗುತ್ತೆ. ಆ ತಲೆಗಳು ಮತ್ತೆ ಮತ್ತೆ ಹುಟ್ಟೋದನ್ನು ನೋಡಿ ಆಗ ವಿಭೀಷಣ ಸತ್ಪುರುಷ ರಾಮರ ಬಳಿ ಬಂದು ಒಂದು ರಹಸ್ಯವನ್ನ ಹೇಳ್ತಾನೆ. ರಾಮ, ರಾವಣನ ಪ್ರಾಣಸ್ಥಾನ ಅವನ ನಾಭಿಯಲ್ಲಿ, ಅಲ್ಲಿಯೇ ಅಮೃತವಿರೋದರಿಂದ ಅವನ ತಲೆಗಳು ಪುನಃ ಹುಟ್ಟುತ್ತಿವೆ ಅಂತ ಹೇಳ್ತಾನೆ ವಿಭೀಷಣ. ಇದನ್ನು ತಿಳಿದ ರಾಮನು ತನ್ನ ಶಕ್ತಿಶಾಲಿ ಬಾಣವನ್ನ, ಬ್ರಹ್ಮಾಸ್ತ್ರವನ್ನ ತನ್ನ ಬಿಲ್ಲಿಗೆ ಒಗ್ಗಿಸಿಕೊಂಡು ರಾವಣನ ನಾಭಿಯ ಕಡೆಗೆ ಕಿವಿಯಂತೆ ಉದ್ದೇಶಿಸಿ ಎಸೆದನು. ರಾವಣನ ಶಕ್ತಿ ಹಾಗೂ ರಾವಣನ ವರವೂ ಇದ್ದದ್ದು ಕೂಡ ಅವನ ಹೊಟ್ಟೆಯ ನಾಭಿಯಲ್ಲಿ. ಇದನ್ನು ತಿಳಿದ ರಾಮರು ಹೊಡೆದಾಗ ಒಂದೊಂದು ತಲೆಗಳು ರಾವಣನ ನಾಶ ಮಾಡ್ತಾ ಹೋದವು. ರಾವಣನು ನಾಶವಾಗ್ತಾ ಹೋದನು, ಅಮೃತ ನಾಶವಾಗಿ ಹೋಯಿತು. ಇದಾದ ನಂತರ ರಾವಣನ ಮರಣ ಹಾಗೂ ಅಹಂಕಾರದ ಯುಗ ಅಲ್ಲಿಗೆ ಅಂತ್ಯವಾಯಿತು. ಇಲ್ಲಿ ಮುಖ್ಯವಾಗಿ ಗಮನಿಸೋದಾದ ಒಂದು ಮಾಹಿತಿ ಏನಂದರೆ, ಅಶೋಕ ವಾಟಿಕೆಯಲ್ಲಿ ಸೀತೆಯ ಕತೆ ನಮಗೆ ಜೀವನದ ಪಾಠವನ್ನು ಕಲಿಸುತ್ತೆ. ಬದುಕಿನಲ್ಲಿ ಯಾವುದೇ ಬಂಧನ ಅಥವಾ ಸಂಕಷ್ಟ ಬಂದರೂ ಕೂಡ ಪ್ರೀತಿ ಮತ್ತು ನಂಬಿಕೆ ಶಕ್ತಿ ಮುಂದೆ ಎಲ್ಲವೂ ಕೂಡ ಬಲೆಯಾಗಿ ಕೂಗುತ್ತೆ. ಆಕೆ ತನ್ನ ಧರ್ಮವನ್ನು ಉಳಿಸ್ಕೊಂಡ್ಳು, ತನ್ನ ಪ್ರೀತಿಯ ಮೇಲೆ ವಿಶ್ವಾಸವನ್ನು ಇಟ್ಕೊಂಡಳು. ಹಾಗೂ ಒಂದು ರೀತಿ ಸೀತೆಯು ಶ್ರೀ ಮಹಾಲಕ್ಷ್ಮೀ ದೇವಿಯ ಅವತಾರವಾಗಿದ್ದರೂ ಕೂಡ, ಅಪಾರ ದೈವಿಕ ಶಕ್ತಿ ಸೀತೆಯಲ್ಲಿದ್ದರೂ ಕೂಡ ತಾನು ರಾವಣನಿಂದ ಸರಳವಾಗಿ ತಪ್ಪಿಸ್ಕೊಳ್ಳಿಲ್ಲ. ಅವಳ ಜೀವನ ಹಾಗೂ ಈ ಸೀತೆಯ ಅವತಾರವೇ ಕೂಡ ಧರ್ಮ ಸ್ಥಾಪನೆ ಬಗ್ಗೆ ಮತ್ತು ಅಧರ್ಮ ನಾಶಕ್ಕೆ ಬಂದದ್ದು. ಸೀತೆ ತನ್ನ ಶಕ್ತಿಯನ್ನು ಉಪಯೋಗಿಸಿ ತಕ್ಷಣವೇ ರಾವಣನಿಂದ ತಪ್ಪಿಸಿಕೊಳ್ಳಬಹುದಾಗಿತ್ತು. ಆದರೆ ಇದರಿಂದ ರಾಮನು ದಕ್ಷತೆ ಮೂಲಕ ತನ್ನ ಧರ್ಮವನ್ನು ಸಾಧಿಸಲು ಸಾಧ್ಯವಾಗ್ತಿರಲಿಲ್ಲ ಹಾಗೂ ರಾಮನ ಧರ್ಮಯುದ್ಧ ಹಾಗೂ ಅವನ ಕಾರ್ಯ ಮುಕ್ತಾಯಗೊಳ್ಳುತ್ತಿತ್ತು. ಹಾಗೂ ರಾವಣನಿಗೆ ಇಲ್ಲಿ ಒಂದು ವರವೂ ಕೂಡ ಇತ್ತು. ಒಬ್ಬಳು ಸ್ತ್ರೀ ಕೂಡ ಯಾರೂ ರಾಮನನ್ನು ಹತ್ತಿಕ್ಕಲಾರರು ಅಂತ ಒಂದು ವರ ಇದ್ದ ಕಾರಣ ಸೀತೆಯ ಶಕ್ತಿಯಲ್ಲಿ ತಕ್ಷಣ ಕೆಲಸನೂ ಮಾಡ್ತಾ ಇರಲಿಲ್ಲ ಅನ್ನೋದು ಇದು ಸೀತೆಗೆ ಮನದಟ್ಟಾಗಿ ಬೇರೂರಿತ್ತು. ಹಾಗೂ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಧರ್ಮ ಸ್ಥಾಪನೆಗಾಗಿ ಸೀತೆ ಈ ಒಂದು ನಿಟ್ಟಿನಲ್ಲಿ ಯಾವುದೇ ದೈವಿಕ ಶಕ್ತಿಗಳನ್ನು ಅಥವಾ ದೈವಿಕ ಪ್ರಬಲತೆಯನ್ನು ಇಲ್ಲಿ ತೋರಿಸಲಿಲ್ಲ. ಇಷ್ಟೆಲ್ಲ ಆದರೂ ಕೂಡ ರಾವಣನು ಸೀತೆಯನ್ನು ಮಾನಸಿಕವಾಗಿ ಚುಚ್ಚು ಮಾತುಗಳಿಂದ ಹಾಗೂ ಅವಮಾನಗಳಿಂದ ಕುಗ್ಗಿಸ್ನೇ ಹೊರತು ದೈಹಿಕವಾಗಿ ಯಾವುದೇ ಹಿಂಸೆಯನ್ನು ಕೊಡಲಿಲ್ಲ. ಇತ್ತ ರಾಮರು ರಾವಣನ ಸಂಹಾರದ ನಂತರ ಸೀತೆಯನ್ನು ಲಂಕಾದಿಂದ ಅಯೋಧ್ಯೆಗೆ ಕರೆದುಕೊಂಡು ಹೋಗ್ತಾರೆ ಹಾಗೂ ಲಂಕೆಯ ರಾಜನಾಗಿ ವಿಭೀಷಣನನ್ನು ಆಜ್ಞಾಪಿಸಿ ಅಲ್ಲಿ ವಿಭೀಷಣನನ್ನು ರಾಜನಾಗಿ ಮಾಡ್ತಾರೆ. ಇದಾದ ನಂತರ ಅಗ್ನಿ ಪರೀಕ್ಷೆ ಹಾಗೂ ರಾಮರ ರಾಜ್ಯಾಭಿಷೇಕ ಈ ಎಲ್ಲ ಕಾರ್ಯಗಳು ಮುಂದೆ ಮುಂದುವರಿತವೆ. ಒಟ್ಟಿನಲ್ಲಿ Ramayana ವು ಧರ್ಮ, ನೈತಿಕತೆ ಹಾಗೂ ಕರ್ತವ್ಯ ಹಾಗೂ ಮಹತ್ವಪೂರ್ಣ ಮೌಲ್ಯಗಳಿಂದ ಕೂಡಿದಂತಹ ಮಹಾಕಾವ್ಯವಾಗಿದೆ. ಇಂದಿನ ಆಧುನಿಕ ಜೀವನದಲ್ಲೂ ಕೂಡ Ramayana ದ ಪಾಠ ನಮಗೆ ಅನಿವಾರ್ಯ ಹಾಗೂ ಅವಶ್ಯಕವಾಗಿದೆ. Ramayana ವು ಕೇವಲ ಒಂದು ಕಥೆಯಲ್ಲದೆ ಜೀವನದ ಮೌಲ್ಯವನ್ನು ಪರಿಚಯಿಸುವಂತಹ ಧಾರ್ಮಿಕ ಹಾಗೂ ನೈತಿಕ ಪಾಠ ಅಂತ ಕೂಡ ಹೇಳ್ಬೋದು. ಹಾಗೂ ಆದರ್ಶ ಜೀವನದ ದಾರಿದೀಪ ಆಗಿ ನಮ್ಮ ಜೀವನವನ್ನು ರೂಪಿಸುವಂತಹ ಮಾರ್ಗದರ್ಶನ ಈ ನಮ್ಮ Ramayana. ಧನ್ಯವಾದಗಳು.